ನಾನು ಕುಡಿತ ಮಾಡೋ ಟೈಮಲ್ಲಿ ನನ್ನ ಯಾವ ರೀತಿ ಕಾಣ್ತಾ ಇದ್ರು, ಸಮಾಜ ನನ್ನ ಯಾವ ರೀತಿ ಕಾಣ್ತಾ ಇತ್ತು ಅಂದ್ರೆ, ಆ, ಕಟ್ಟ ಕಡೆ ವ್ಯಕ್ತಿ ಇವನು, ಊರಿಗೆ ಬಾರ, ಊ- ಕಾಡಿಗೆ ಕಾ- ಊರಿಗೆ ದೂರ ಕಾಡಿಗೆ ಬಾರ ಅನ್ನೋ ರೀತಿ ಯಾವಾಗ ಸಾಯ್ತೀನಿ ಅನ್ನೋದು ನನಗೆ ಇರ್ಲಿಲ್ಲ. ಯಾಕಂದ್ರೆ ಸುಮಾರು ಎರಡ್ ಮೂರ್ ಸರಿ ಕಾರಲ್ಲಿ ಆಕ್ಸಿಡೆಂಟ್ ಆಗಿ, ಆ ಹಿರಿಯರು ಹೇಳ್ತಾರೆ, ಆ ಹತ್ರ ಸ್ಮಶಾನಕ್ಕೆ ಹತ್ರಕ್ಕೆ ಹೋಗಿ ವಾಪಸ್ ಬಂದಂತ ವ್ಯಕ್ತಿ ನಾನು. ಹಾಗಾಗಿ ನನಗೆ ನೂರ ಎಂಬತ್ತನೇ ವಿಶೇಷ ಮಧ್ಯವರ್ಜನ ಸಿಕ್ಕಿರೋದ್ರಿಂದ ಅವತ್ತಿನಿಂದ ಇವತ್ತಿನವರೆಗೂ ಪೂಜಾ ಅಮ್ಮನವರು ಕಾವಂದ್ರ ಆಶೀರ್ವಾದ, ಅದೇ ರೀತಿ ಮಂಜುನಾಥನ ಆಶೀರ್ವಾದದಿಂದ ಒಳ್ಳೆ ರೀತಿ ಸಮಾಜದಲ್ಲಿ ಆ, ಜೀವನ ನಡ್ಸ್ಕೊಂಡ್ ಬರ್ತಾ ಇದ್ದೀನಿ. ಒಂದು ದಿನದ ಪ್ರಕಾರ ಅಂತ ಹೇಳಿ ನಾನು ಕಾರ್ಯಕ್ರಮ ಮಾಡ್ಕಂತ ಇವತ್ತೊಂದಿನ ನಾನು ಕುಡಿತದಿಂದ ದೂರ ಇರ್ತೀನಿ, ಇವತ್ತೊಂದು ದಿನ ನಾನು ಕುಡಿತದಿಂದ ದೂರ ಇರ್ತೀನಿ ಅನ್ಕಂತ ಅನ್ಕಂತ ಈ ಎರಡು ವರ್ಷ ಹನ್ನೊಂದು ತಿಂಗಳು ದೂರ ಇದ್ದೀನಿ. ಅದೇ ರೀತಿ ನನ್ನಂತ ಸಹ ಅಕ್ಕಪಕ್ಕ ಸ್ನೇಹಿತರನ್ನು ಎಲ್ಲ ಗ- ಶಿಬಿರಕ್ಕೆ ಕರೆ ತಂದು ಅವ್ರನ್ನು ಕೂಡ ವ್ಯಸನ ಮುಕ್ತರಾಗೋ ರೀತಿಯಲ್ಲಿ ನಾನು ಕೆಲಸ ಮಾಡಿದ್ದೀನಿ. ಈ ವ್ಯಸನ ಮುಕ್ತ ಸಮ್ಮಿಲನ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ತುಂಬಾ ತುಂಬಾ ಎಲ್ಲಾ ಗಣ್ಯರು ಬಂದಿದ್ದಾರೆ. ಪೂಜೆ ಕಾವಂದ್ರು ಅಮ್ಮನವರ ಆಶೀರ್ವಾದ ತಗೊಂತೀವಿ. ಆ ಮಂಜುನಾಥ ಸ್ವಾಮಿ ಕೃಪೆಯಿಂದ ಬಂದಿರತಕ್ಕಂತ ಎಲ್ರಿಗೂ ಒಳ್ಳೇದಾಗ್ಲಿ. ಆ, ಈ- ಈ ವ್ಯಸನ ಮುಕ್ತ ಆ, ಕಾರ್ಯಕ್ರಮದ ಜೊತೆಗೆ ಪೂಜ್ಯ ಅಮ್ಮನವರು ಕಾವಂದ್ರು ನೂರಾರು ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಕೆರೆ ಕಟ್ಟೆ ಜೀರ್ಣೋದ್ಧಾರ ಇರ್ಬೋದು, ಅದೇ ರೀತಿ ಆ, ಹಾಲಿನ ಡೈರಿ ಆ, ಉದ್ಧಾರ ಮಾಡೋದಾಗಿರ್ಬೋದು, ಇಂಥ ಸುಮಾರು ನೂರಾರು ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಅದಕ್ಕೆಲ್ಲರೂ ಕೈ ಜೋಡ್ಸೋಣ. ನಮ್ ಕೈಲಾದಷ್ಟು ಅಳಿಲು ಸೇವೆ, ಎಲ್ಲೆಲ್ಲಿ ಕಾರ್ಯಕ್ರಮ ನಡೀತದೋ, ಎಲ್ಲೆಲ್ಲಿ ಶಿಬಿರಗಳು ನಡೀತದವೋ ಅಲ್ಲಿ ಒಂದಿನ ಎರಡು ದಿನ ಹೋಗಿ ಸೇವೆ ಮಾಡಿ ನಮ್ಮ ನಾವು ನಾವು ಯಾವ ರೀತಿ ಚೆನ್ನಾಗಿದೇವೋ ಅದೇ ರೀತಿ ಬೇರೆಯವರು ಚೆನ್ನಾಗಾಗ್ಲಿ ಅಂತೇಳಿ ಒಂದಿನ ಎರಡು ದಿನ ಸೇವೆ ಮಾಡಿ ಬರೋಣ. ಅದೇ ರೀತಿ ನಾನು ಚಿತ್ರದುರ್ಗ ದಾವಣಗೆರೆಯಿಂದ ಚಿತ್ರದುರ್ಗ ಪ್ರಾದೇಶಿಕ ವ್ಯಾಪ್ತಿ ಬರುತ್ತೆ. ನಾವು ಅಲ್ಲಿ ನಮ್ಮ ಯೋಜನಾಧಿಕಾರಿ ಆದಂತ ನಾಗರಾಜ್ ಕುಲಾಲ್ ಸಾರು, ರುದ್ರಪ್ಪ ಸಾರು ತುಂಬಾ ಚೆನ್ನಾಗಿ ಕೆಲ ನಮಗೆ ಒಳ್ಳೊಳ್ಳೆ ಮಾಹಿತಿ ಮಾರ್ಗದರ್ಶನ ಕೊಡ್ತಾರ. ಅವ್ರ ಮಾಹಿತಿ ಮಾರ್ಗದರ್ಶನದಲ್ಲಿ ನಾವು ಪ್ರತಿದಿನ ನಡ್ಕೊಂಡು ಹೋಗ್ತೇವೆ. ಅದೇ ರೀತಿ ನಾನು ಎರಡು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಜನಜಾಗೃತಿ, ಜೈ ಧರ್ಮಸ್ಥಳ.
ತಮ್ಮ ಹೆಸರು?